ಕಳೆದ 3 ದಿನಗಳ ಹಿಂದೆ ನಮ್ಮ ಕೌದಳ್ಳಿಯಲ್ಲಿ ಮಳೆ ಆಯಿತು. ಸೊ ಈ ಸಂದರ್ಭದಲ್ಲಿ ನೋಡಿ, ಏನೋ ಈ ಒಂದು ಮಹದೇಶ್ವರ ದೇವಸ್ಥಾನದಿಂದ ಸ್ವಲ್ಪ ಮುಂದೆ 3 ಲೈಟ್ ಕಂಬ ಧರೆಗುರುಳಿದೆ. ಸೊ ಮಳೆ ಗಾಳಿ ಹೆಚ್ಚಾದ್ದರಿಂದ ಮರ ಕೆಳಗಡೆ ಬಿದ್ದದ್ರಿಂದ ನೋಡಿ ನೋಡಿ. ಸೊ 3ರಿಂದ 4 ಲೈಟ್ ಕಂಬಗಳು ಧರೆಗುರುಳಿವೆ. ಸೊ ಈ ಸಲ ಸ್ವಲ್ಪ ಎಲ್ಲ ಕಡೆ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡ್ರೆ ಒಳಿತು. ನೋಡಿ, ಇಲ್ಲಿ ಮರ ಕೆಳಗಡೆ ಉರುಳಿದೆ. ಸೊ ಇಲ್ಲಿ ನೋಡಿ, ಲೈಟ್ ಕಂಬೆಲ್ಲ ಪೀಸ್ ಪೀಸ್. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಕೌದಳ್ಳಿ ಗ್ರಾಮ, ಮಹದೇಶ್ವರ ದೇವಸ್ಥಾನದಿಂದ ಸ್ವಲ್ಪ ಮುಂದೆ. ನಿನ್ನೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಒಂದು ಕಮೆಂಟ್ ಹಾಕಿದ್ರು, ಸರ್ ಬೆಟ್ಟಕ್ಕೆ ಯಾವಾಗ ಬರ್ತೀರಾ, ಬೆಟ್ಟದ ಒಂದಷ್ಟು ಇನ್ಫಾರ್ಮೇಷನ್ಗಳು ನಮಗೆ ಸಿಗುತ್ತೆ, ಬೆಟ್ಟಕ್ಕೆ ಬಂದ್ಬಿಡಿ ಸರ್, ಧರ್ಮಸ್ಥಳದಿಂದ ಯಾವಾಗ ಹೊರಡ್ತೀರಾ ಅಂತ ಕೇಳ್ತಾಯಿದ್ರು. ಬೆಟ್ಟದಲ್ಲಿ ಮಳೆ ಆಗ್ತಾ ಇದೆ ಇಲ್ವಾ ದಯವಿಟ್ಟು ತಿಳಿಸಿ ಅಂತ ಕೇಳಿದರು. ನೋಡ್ರಪ್ಪ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಳೆ ಆಗ್ತಾ ಇದೆ. ಸೊ ಅರಣ್ಯ ಪ್ರದೇಶಗಳೆಲ್ಲ ತಂಪೆರಿತಾ ಇದೆ. ಇಲ್ಲೇ ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತೈತೆ ಮಾರ್ಟಳ್ಳಿ. ಸೊ ಈ ದೊಡ್ಡಾನೆ, ತೋಕೆರೆ ಈ ಭಾಗವಾಗಿ ಏನು ಕಂಬದ ಬೋಳಿ ಮತ್ತೆ ಚೆಂಗಡಿ ಈ ಪ್ರದೇಶಗಳಲ್ಲಿ ಮಳೆ ಆಗ್ತಾ ಇದೆ. ಸೊ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯಲ್ಲೂ ಸಹ ಮಳೆ ಆಗ್ತಾ ಇದೆ ಬಂಧುಗಳೇ. ಸೊ ನಮ್ಮ ಕೌದಳಿಗೆ ಹನಿ ಬೀಳ್ತೈತೆ ಅಷ್ಟೇ, ಇನ್ನೂ ಮಳೆ ಆಗಮಿಸಿಲ್ಲ. ಇನ್ನೇನು ಈ ಬೋರ್ಡ್ ಚೇಂಜ್ ಮಾಡ್ರಪ್ಪ ಫಸ್ಟು. ಇನ್ನೇನು ಕೆಲವೇ ಸಮಯಗಳಲ್ಲಿ ಮಳೆ ಆಗಮಿಸುವ ಸಾಧ್ಯತೆ ಇದೆ ಅಂದ್ಕೊಂಡಿದ್ದೀನಿ. ಸೊ ಮಳೆ ಆಗ್ತಾ ಇದೆ ಬಂಧುಗಳೇ, ಆ ರಾಜ್ಯದೆಲ್ಲೆಡೆ ಅಲ್ಲಲ್ಲೇ ಮಳೆಯ ಆಗಮನವಾಗಿದೆ. ಸೊ ಇದೊಂಥರ ಮಳೆಗೆ ಈ ಬಾರಿ ಒಂಥರ ಕುತೂಹಲದಿಂದ ಎಲ್ಲರೂ ಕಾತುರದಿಂದ ಕಾದಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾಕೆಂದರೆ ಈ ಬಾರಿ ಸ್ವಲ್ಪ ಮಳೆ ಆಗಮನ ತಡವಾಯಿತು. ಅಂದರೆ ಯಾವತ್ತು ತಿಳ್ಕೊಂಬಿಡಿ, ಏಪ್ರಿಲ್ ತಿಂಗಳು ಯಾವ ಕಾರಣಕ್ಕೂ ಮಳೆ ಬರಲ್ಲ, ಅದೊಂದು ನೆನಪಿರಲಿ. ಯಾಕೆಂದರೆ ಈ ಬಾರಿ ಉಷ್ಣಾಂಶ ಹೆಚ್ಚಾದ್ರಿಂದ ಎಲ್ಲ ಬಹಳ ನಿರೀಕ್ಷೆ ಇಟ್ಕೊಂಡಿರೋ ಮಳೆ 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 ಅಂತ. ಸೊ ಏಪ್ರಿಲ್ ತಿಂಗಳಲ್ಲಂತೂ ಮಳೆ ಬರೋದ್ರೆ ಅಂದರೆ ಮಧ್ಯ ಮಧ್ಯ ಒಂದೊಂದು ಮಳೆ ಆಗ್ಬಿಡ್ತದೆ. ಸೊ ಪ್ರತಿ ವರ್ಷದಂತೆ ಈ ಬಾರಿ ಏನಾಗಿದ್ರೆ ಉಷ್ಣಾಂಶ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಮರ ಗಿಡಗಳನ್ನು ಬೆಳೆಸಿ. ನಾನು ಏನು ಧರ್ಮಸ್ಥಳಕ್ಕೆ ಪ್ರವೇಶವನ್ನು ನೀಡಿದಾಗ ಅಲ್ಲೆಲ್ಲ ಎತ್ತರದ ಮರಗಿಡಗಳ ವೀಕ್ಷಣೆಗಳನ್ನು ಪಡೆದಿದೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಎಲ್ಲ ಚುಜ್ಜಲು ಮರಗಳಿವೆ ಹೊರತು ಯಾವುದೇ ತರಹದ ದೊಡ್ಡ ಮಟ್ಟದ ಮರಗಳ ವೀಕ್ಷಣೆ ಮಾಡಲು ಸಾಧ್ಯವಾಗಲ್ಲ. ಸೊ ಮುಂದಿನ ಬಾರಿ ಅರಣ್ಯ ಸಂಪನ್ಮೂಲವನ್ನು ಉಳಿಸುವ ಹಿತದೃಷ್ಟಿಯಿಂದ ಒಂದೊಂದು ಎತ್ತರದ ಮರಗಳು ಬೆಳೆಯೋ ಥರ ಒಂದಷ್ಟು ಗಿಡಗಳು ತಂದು ನೆಡ್ರಪ್ಪ. ಜೂನ್ ಜುಲೈ ತಿಂಗಳು, ಸೊ ಈ ಒಂದು ಮಳೆಗಾಲದ ಸಮಯಗಳಲ್ಲಿ ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಒಂದೊಂದು ಗಿಡಗಳು ತಂದು ನೆಡಿ, ಎತ್ತರಕ್ಕೆ ಬೆಳಿಬೇಕು. ಆ ಥರದ ಒಂದು ಗಿಡಗಳ ತಂದು ನೆಟ್ಟು ನಮ್ಮ ಪರಿಸರ ಸಂಪನ್ಮೂಲವನ್ನು ಉಳಿಸೋಣ. ಮಳೆ ಅಂದ್ರೆ ಅದೇನೋ ಅಂತ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇಲ್ಲ, ಸುಮ್ಮನೆ ಲೈಟಾಗಿ ಮಳೆ ಬರ್ತೈತೆ ಅಷ್ಟೇ. ಸೊ ಆ ಭಗವಂತನ ದಯೆಯಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಮಳೆ ಆದರೆ ಒಳ್ಳೆಯದು. ಒಂದು ಕಡೆ ಮಳೆ ಆಯ್ತದೆ, ಒಂದು ಕಡೆ ಬಿಸಿಲಿದೆ. ಇದೇನಪ್ಪ ಇದ್ರ ಕತೆ? ಮಳೆ ಬಿದ್ದರೆ ಹೆಂಗೆ ಬೀಳ್ಬೇಕಂದ್ರೆ ಸೊ ಇದು ಕೆರೆ ಎಲ್ಲ ತುಂಬ ಹೋಗ್ಬೇಕು. ಸೊ ಅಂಥದ್ದೊಂದು ಮಳೆ ಆದರೆ ತುಂಬ ಒಳ್ಳೆಯದು. ಸೊ ಆ ಭಾಗವಾಗಿ ಲೈಟಾಗಿ ಮಳೆ ಆಗ್ತಾ ಇದೆ. ನಮಗೆ ನಮ್ಮ ಈ ಕೌದಳ್ಳಿಗೆ ಮಳೆ ಆಗ್ಬೇಕಂದ್ರೆ ದಂಟಳ್ಳಿ, ಈ ದಂಟಳ್ಳಿ ಅಂತ ಏನಿದೆ, ಸೊ ಆ ಭಾಗದಿಂದ ಮಳೆ ಆಗಮನ ಆಗಬೇಕು. ಆವಾಗ ನಮ್ಮ ಕೌದಳ್ಳಿಗೆ ಸಖತ್ ಮಳೆ ಆಗುತ್ತೆ. ಸೊ ನಮಗೆ ಮಹದೇಶ್ವರ ಬೆಟ್ಟ ಮತ್ತು ಹನೂರು ಮಾರ್ಗವಾಗಿ ಮಳೆ ಆಗಮನ ಕಡಿಮೆ. ಸೊ ದಂಟಳ್ಳಿ ಮಾರ್ಗವಾಗಿ ಮಳೆ ಏನಾದ್ರು ಆಗಮಿಸಿದ್ರೆ ಇಲ್ಲಿ ಸಖತ್ ಮಳೆ ಆಗುತ್ತೆ. ಆಮೇಲೆ ನೀನು ಸರ್ವೆ ಮಾಡಿ ನೋಡಿದ್ಯಾ ಹಾಗೀಗೆ ಅನ್ಬೇಡಿ, ಎಲ್ಲ ನಮ್ಮ ಹಿರೀಕರು ಹೇಳ್ಕೊಟ್ಟಿರೋದು, ಅದನ್ನು ನಾನು ಹೇಳ್ತಿರೋದು. ಆಮೇಲೆ ದಂಟಳ್ಳಿ ಈ ಭಾಗದಿಂದ ಚೆನ್ನಾಗಿ ಮಳೆ ಆಗುತ್ತೆ ಅಂತ ನಮ್ಮ ಹಿರೀಕರು ಹೇಳಿರೋದು, ಅರ್ಥ ಆಯ್ತಾ? ಈ ಸಲ ಗಾಳಿ ತುಂಬ ಇದೆ. ಸೊ ಈ ಸಲ ಮಳೆ ಆಗ್ಬೇಕಾದ್ರೆ ತುಂಬ ಗಾಳಿ ಬೀಸ್ತದೆ. ನೋಡಿ, ಈ ಥರ ಬೋರ್ಡ್ಗಳು ಏನು ಬಿದ್ದೋಗಿದೆ, ಇದೇ ಥರ ನಮ್ಮ ಏನು ಕುಶಾಲನಗರದಿಂದ ಮೈಸೂರುವರೆಗೆ ಅಲ್ಲಲ್ಲೇ ಬೋರ್ಡ್ಗಳೆಲ್ಲ ಉಳ್ಕೊಂಡಿತ್ತು. ಸೊ ನಾವೊಂದು ಒಂದೇ ಒಂದೆರಡು ವಿಡಿಯೋ ಸೆರೆ ಹಿಡ್ದಿದ್ದೀನಿ, ಪ್ರಸಾರ ಮಾಡ್ತೀನಿ. ಯಾಕೆ ಇದು ಸಿಟಿ ವಲಯಗಳಲ್ಲಿ ನೋಡಿ ಈ ಥರ ದೊಡ್ಡ ದೊಡ್ಡ ಬೋರ್ಡ್ ಹಾಕಿರ್ತಾರೆ, ಪ್ರಯೋಜನ ಇಲ್ಲ. ನೋಡಿ, ಇಂಥ ಚಿಕ್ಕ ಬೋರ್ಡೇ ಕೆಳಗಡೆ ಬಿದ್ದೋಗಿದೆ, ದೊಡ್ಡ ದೊಡ್ಡ ಬೋರ್ಡ್ ಏನಾಗಬೇಕು ಲೆಕ್ಕ ಹಾಕೊಳ್ಳಿ. ಸೊ ಸರ್ಕಾರ ಏನೋ ದೊಡ್ಡ ದೊಡ್ಡ ಬೋರ್ಡ್ಗಳಿಗೆ ಅನುಮತಿ ನೀಡಬಾರ್ದು, ಯಾಕಂದರೆ ಯಾವ್ದಾರು ಅನಾಹುತ ಅಪಘಾತಗಳಾಗುವ ಸಾಧ್ಯತೆಗಳಿರ್ತವೆ.